ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಗೋಧಿ ಚಪಾತಿ ಒಳ್ಳೇದಾ ಕೆಟ್ಟದಾ? ಸಕ್ಕರೆ ಕಾಯಿಲೆ ಇರೋರು ಚಪಾತಿಯನ್ನ ತಿನ್ಬೋದಾ? ರಾತ್ರಿ ಊಟದಲ್ಲಿ ಚಪಾತಿಯನ್ನ ತಿನ್ಬಾರ್ದಂತೆ ಹೌದಾ ಅನ್ನೋದು ತುಂಬಾ ಜನರ ಪ್ರಶ್ನೆ. ಹಾಗಾದ್ರೆ ಚಪಾತಿ ಹೆಲ್ದಿನಾ ಅನ್ಹೆಲ್ದಿನಾ? ರಾತ್ರಿ ಚಪಾತಿ ತಿಂದ್ರೆ ಏನಾದ್ರೂ ಸಮಸ್ಯೆ ಆಗತ್ತಾ? ಬನ್ನಿ ನೋಡೋಣ. ಈಗ ವೆರಿ ವೆರಿ ಇಂಪಾರ್ಟೆಂಟ್ ವಿಚಾರ, ಎಲ್ಲರ ಕಾಮನ್ ಪ್ರಶ್ನೆ ಏನಪ್ಪಾ ಅಂದ್ರೆ ಸಕ್ಕರೆ ಕಾಯಿಲೆ ಇರೋರು ಗೋಧಿ ಚಪಾತಿಯನ್ನ ರಾತ್ರಿ ತಿನ್ಬೋದಾ ಅನ್ನೋದು. ಅಂದಹಾಗೆ ವೀಕ್ಷಕರೇ, ಸಕ್ಕರೆ ಕಾಯಿಲೆ ಇರೋರು ಅಂದ್ರೆ ಡಯಾಬಿಟಿಕ್ ಪೇಷಂಟ್ಸ್ ಸಕ್ಕರೆ ಪ್ರಮಾಣವನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದು ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಒಳ್ಳೆಯ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿ ತುಂಬಾನೇ ಮುಖ್ಯ. ತುಂಬಾ ಜನಕ್ಕೆ ಸಕ್ಕರೆ ರೋಗಿಗಳು ರಾತ್ರಿ ಚಪಾತಿಯನ್ನ ತಿನ್ಬೋದಾ ತಿನ್ಬಾರ್ದಾ ಅನ್ನೋ ಪ್ರಶ್ನೆ ಇರುತ್ತೆ. ವೀಕ್ಷಕರೇ, ನಿಮ್ಗೇನಾದ್ರೂ ಸಕ್ಕರೆ ಕಾಯಿಲೆ ಇದ್ರೆ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಸಕ್ಕರೆ ಕಾಯಿಲೆ ಇದ್ರೆ ರಾತ್ರಿ ಚಪಾತಿ ತಿನ್ನೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಆರೋಗ್ಯ ತಜ್ಞರ ಪ್ರಕಾರ ರಾತ್ರಿ ಗೋಧಿ ಚಪಾತಿಯನ್ನ ತಿನ್ನೋದು ಒಳ್ಳೇದಲ್ಲ. ಹಾಗಾದ್ರೆ ರಾತ್ರಿ ಗೋಧಿ ಚಪಾತಿ ತಿಂದ್ರೆ ಏನಾಗುತ್ತೆ? ಗೋಧಿಯಲ್ಲಿ ಸಕ್ಕರೆ ಅಂಶ ಇರುತ್ತೆ. ಇದನ್ನ ತಿಂದ್ರೆ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಾಗುತ್ತೆ. ಹೀಗಾಗಿ ಇದು ಒಳ್ಳೇದಲ್ಲ. ಅದೇ ರೀತಿಯಾಗಿ ಗೋಧಿಯಲ್ಲಿ ಕಾರ್ಬೋಹೈಡ್ರೇಟ್ ಅಂಶ ಹೆಚ್ಚಾಗಿರುತ್ತೆ. ಕಾರ್ಬೋಹೈಡ್ರೇಟ್ ಅಂಶ ಹೆಚ್ಚಾಗಿರುವಂತಹ ಆಹಾರ ಪದಾರ್ಥಗಳನ್ನ ಶುಗರ್ ಪೇಷಂಟ್ಸ್ ಅವಾಯ್ಡ್ ಮಾಡಲೇಬೇಕು. ಇದು ಸಕ್ಕರೆ ಕಾಯಿಲೆ ಇರೋರಿಗೆ ಒಳ್ಳೇದಲ್ಲ. ಇದರಿಂದ ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಾಗತ್ತೆ. ಗೋಧಿಯಲ್ಲಿ ಹೆಚ್ಚು ಗ್ಲೈಸೆಮಿಕ್ ಇಂಡೆಕ್ಸ್ ಕೂಡ ಇದೆ. ಇದರಿಂದ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಾಗುತ್ತೆ. ಹುಷಾರು, ನೀವೇನಾದ್ರೂ ಗೋಧಿ ಚಪಾತಿ ತಿಂತಾ ಇದ್ದೀರಾ ಅಂದ್ರೆ ಒಂದ್ಸಾರಿ ನಿಮ್ಮ ಡಾಕ್ಟರ್ ಹತ್ರ ಈ ಬಗ್ಗೆ ಸಜೆಷನ್ಸ್ ಪಡೀರಿ, ಮಿಸ್ ಮಾಡಬೇಡಿ. ಹಾಗಾದ್ರೆ ಗೋಧಿ ಚಪಾತಿ ತಿನ್ಬಾರ್ದು ಅಂತ ಅಂದ್ರೆ ಯಾವ ಚಪಾತಿಯನ್ನ ತಿನ್ಬೇಕು ಅಂತ ನೀವು ಕೇಳ್ಬೋದು. ವೈದ್ಯರ ಪ್ರಕಾರ ಸಕ್ಕರೆ ಕಾಯಿಲೆ ಇರೋರು ಕಡಲೆ ಹಿಟ್ಟಿನ ಚಪಾತಿ ತಿನ್ನೋದು ಬೆಸ್ಟು. ಗೋಧಿ ಹಿಟ್ಟಿನ ಚಪಾತಿಗಿಂತ ಕಡಲೆ ಹಿಟ್ಟಿನ ಚಪಾತಿ ತಿನ್ನೋದು ಬೆಸ್ಟು. ಯಾಕೆ ಅಂದ್ರೆ ಬೇರೆ ಹಿಟ್ಟಿಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಕಾರ್ಬೋಹೈಡ್ರೇಟ್ ಅಂಶ ಕಡಿಮೆ ಇರುತ್ತೆ. ಇನ್ನು ಇದಕ್ಕೆ ವೆಜಿಟೇಬಲ್ ಸ್ಟಫಿಂಗ್ ಮಾಡಿ ತಿಂದ್ರೆ ಇನ್ನೂ ಒಳ್ಳೆಯದು. ಇದರಿಂದ ಕಾರ್ಬೋಹೈಡ್ರೇಟ್ ಪ್ರಮಾಣ ಕಡಿಮೆ ಆಗುತ್ತೆ. ಇನ್ನು ಗ್ಲೈಸೆಮಿಕ್ ಇಂಡೆಕ್ಸ್ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ಇದಿಷ್ಟು ಶುಗರ್ ಇರೋರಿಗಾಯ್ತು. ಈಗ ಬೊಜ್ಜಿನ ಸಮಸ್ಯೆ ಇರೋರು ಕೂಡ ಚಪಾತಿಯನ್ನ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೇದು. ಯಾಕೆ ಅಂದ್ರೆ ಚಪಾತಿ ತಿಂದ್ರೆ ದಪ್ಪ ಆಗೋ ಚಾನ್ಸಸ್ ಇರುತ್ತೆ. ಈ ಗೋಧಿ ಚಪಾತಿ ತೂಕವನ್ನ ಜಾಸ್ತಿ ಮಾಡುತ್ತೆ. ಬೊಜ್ಜಿನ ಸಮಸ್ಯೆಯಿಂದ ಬಳಲ್ತಾ ಇರೋರು, ಸಣ್ಣ ಆಗ್ಬೇಕು ಅಂತ ಇರೋರು ಗೋಧಿ ಚಪಾತಿ ಬದಲಿಗೆ ಗೋಧಿಗೆ ಬದಲಾಗಿ ಮಲ್ಟಿಗ್ರೇನ್ ರೊಟ್ಟಿ ತಿನ್ಬಹುದು. ಗೋಧಿ ಹಿಟ್ಟಿನ ಬದಲು ನೀವು ರಾಗಿ, ಮೆಕ್ಕೆಜೋಳ, ಬಾರ್ಲಿ, ಜೋಳ, ನವಣೆ ಮುಂತಾದ ಹಿಟ್ಟಿನಿಂದ ತಯಾರಿಸಿದ ಚಪಾತಿಯನ್ನ ತಿನ್ಬಹುದು. ಇದನ್ನ ಮಲ್ಟಿಗ್ರೇನ್ ರೊಟ್ಟಿ ಅಂತಾರೆ. ಇದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇತ್ತೀಚಿನ ದಿನಗಳಲ್ಲಿ ಈ ಸಕ್ಕರೆ ಕಾಯಿಲೆ ತುಂಬಾ ಕಾಮನ್ ಆಗ್ಬಿಟ್ಟಿದೆ. ಚಿಕ್ಕ ಮಕ್ಕಳಿಗೂ ಕೂಡ ಈ ಸಕ್ಕರೆ ಕಾಯಿಲೆ ಬರ್ತಾ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೂ ಎಲ್ಲರಿಗೂ ಕೂಡ ಈ ಕಾಯಿಲೆ ಬರ್ತಾ ಇದೆ. ಕೆಟ್ಟ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯೇ ಇದಕ್ಕೆ ಕಾರಣ. ಒಬ್ಬ ವ್ಯಕ್ತಿಗೆ ಸಕ್ಕರೆ ಕಾಯಿಲೆ ಬಂದ್ರೆ ಅದರ ಜೊತೆಗೆ ಬೇರೆ ಬೇರೆ ಅನೇಕ ಗಂಭೀರ ಕಾಯಿಲೆಯೂ ಬರುತ್ತೆ. ಕಣ್ಣು, ಕಿಡ್ನಿ ಮತ್ತು ಹೃದಯ ಸಂಬಂಧಿ ಅಪಾಯ ಕೂಡ ಹೆಚ್ಚಾಗಿರುತ್ತೆ ಇಂಥವರಿಗೆ. ಹೀಗಾಗಿ ಸಕ್ಕರೆ ಕಾಯಿಲೆ ಬಂದ್ಮೇಲೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಪರದಾಡೋದಕ್ಕಿಂತ ಮೊದಲೇ ಸಕ್ಕರೆ ಕಾಯಿಲೆ ಬರ್ದೇ ಇರೋ ಹಾಗೆ ನೋಡ್ಕೊಳ್ಳೋದು ತುಂಬಾನೇ ಒಳ್ಳೇದಲ್ವಾ. ಹೀಗಾಗಿ ನಿಮ್ಮ ಆಹಾರ ಕ್ರಮದ ಕಡೆ ದಯವಿಟ್ಟು ದಯವಿಟ್ಟು ಹೆಚ್ಚು ಗಮನ ಕೊಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.